ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕೋಸಿಂದ ಪಲ್ಯ ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೆ ಈರುಳ್ಳಿ ಟೊಮೊಟೊ ಏನು ಹಾಕಬಾರ್ದು, ಹಸಿಮೆಣ್ಸಿನ್ಕಾಯಿ ಕಡಲೆ ಬೀಜ ಹಾಕ್ಬಿಟ್ಟು ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಇವಾಗ ನಾನು ಈರುಳ್ಳಿ ಹಾಕಿದರೆ ಸಿಹಿ ಬರುತ್ತೆ, ಟೊಮೊಟೊ ಈರುಳ್ಳಿ ಹಾಕಿದರೆ. ನಾನು ಹಾಗೆ ಮಾಡಿ ತೋರಿಸ್ತೀನಿ ನೋಡಿ. ಈಗ ಹೇಗೆ ಮಾಡೋದಂತ ನೋಡೋಣ. ಇವಾಗ ನಾನು ಹುರ್ಕೊಂಬರ್ತೀನಿ ಇದು ಕೋಸು. ನೋಡಿ, ಇವಾಗ ಇದು ಕುದಿಸ್ಬಾರ್ದು, ಚೆನ್ನಾಗೆ ಹುರ್ಕೋಬೇಕು. ಈ ಥರ ಹುರ್ಕೊಂಬಿಟ್ಟು ಪಲ್ಯ ಮಾಡಿ ನೋಡಿ, ಸೂಪರಾಗಿರುತ್ತೆ. ಇದು ಈ ಥರ ಹುರಿಬೇಕು ನಾವು. ಸ್ವಲ್ಪ ಒಂದು 5 ನಿಮಿಷ ಸ್ವಲ್ಪ ಕಪ್ಪಾಗೋವರೆಗೂ ಹುರಿದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಹುರಿದ್ರೆ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಹುರಿತಾ ಇರ್ತೀನಿ. ಹುರಿದ್ರಾಗೆ ಒಂದು ಕಡಲೆ ಬೀಜ ರುಬ್ಕೊಂಬರೋಣ. ನೋಡ್ತಾ ಇರಿ ಇದು ಹೇಗಿರುತ್ತೆ ಅಂತ. ಒಂದ್ಸತಿ ಇದನ್ನು ನೀವು ಟೊಮೊಟೊ ಈರುಳ್ಳಿ ಹಾಕಕ್ಕೆ ಹೋಗಬೇಡಿ, ಅವೆರಡು ಹಾಕ್ದೇ ಮಾಡಿ ನೋಡಿ ಹೇಗೆ ಟೇಸ್ಟ್ ಇರುತ್ತಂತ ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಈರುಳ್ಳಿ ಟೊಮೊಟೊ ಸಿಹಿ ಬರುತ್ತೆ. ಅದಕ್ಕೆ ಇವಾಗ ನಾನು ಹಾಗೆ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಹೇಗೆ ಸ್ವಲ್ಪ ಬ್ರೌನ್ ಕಲರ್ ಹುರಿದಿದೆ. ಇದಕ್ಕೆ ಇವಾಗ ನಾವು 1 ಸ್ಪೂನ್ ಎಣ್ಣೆ ಹಾಕಿ ಇನ್ನೊಂದು 5 ನಿಮಿಷ ಹುರಿಯೋಣ. ನೋಡಿ, 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇನ್ನೊಂದು 5 ನಿಮಿಷ ಹುರಿಯೋಣ. ಯಾಕಂದರೆ ಚೆನ್ನಾಗಿ ಹುರಿದ್ರೇ ಇದು ಟೇಸ್ಟ್ ಚೆನ್ನಾಗಿರೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಏನು ಹಾಕೋದಂತೆ ನಾನು ತೋರಿಸ್ತೀನಿ. ಇದೇ ಬಾಣಲಿಯಲ್ಲಿ ನಾನು ಒಗ್ಗರಣೆ ಹಾಕಿ ತೋರಿಸ್ತೀನಿ. ಇದನ್ನು ನಾವು ಇವಾಗ ಪ್ಲೇಟಿಗೆ ತಕ್ಕೊಳ್ಳೋಣ. ನೋಡಿ, ಇವಾಗ ಇನ್ನೊಂದು 1 ಸ್ಪೂನ್ ಎಣ್ಣೆ ಹಾಕಿದ್ದೀವಿ. ಇನ್ನೊಂದು 2 ಸ್ಪೂನ್ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಕಡಿಮೆ ಇದ್ರೇ ಚೆನ್ನಾಗಿರೋದು. ಇವಾಗ ಅದಕ್ಕೆ ಎಣ್ಣೆ ಕಾಯಿದ್ರಾಗೆ ನೋಡಿ, ಒಗ್ಗರಣೆಗೆ ಏನು ಸಿಂಪಲ್ ಇರೋದಿದು. ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು. ಇವಾಗ ಹೇಗೆ ಒಗ್ಗರಣೆ ಹಾಕೋದಂತ ನಾನು ತೋರಿಸ್ತೀನಿ. ನೋಡಿ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಇವಾಗ ಉದ್ದಿನಬೇಳೆ ಹಾಕ್ತೀನಿ. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಉದ್ದಿನಬೇಳೆ ಕಲರ್ ಆಗಿದೆ. ಇವಾಗ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎರಡೂ ಹಾಕ್ಬಿಟ್ಟು ನಾವು ಅದ್ರ ಜೊತೆಗೆ ಸ್ವಲ್ಪ ಫ್ರೈ ಮಾಡೋಣ. ಸ್ವಲ್ಪ ಉರಿ ಜಾಸ್ತಿ ಇರೋದಕ್ಕೆ ಜಾಸ್ತಿ ಬ್ರೌನ್ ಆಗಿದೆ, ಸ್ವಲ್ಪ ನೀವು ಕಡಿಮೆ ಮಾಡ್ಕೊಳ್ಳಿ. ಉರಿ ಕಮ್ಮಿ ಇಟ್ಟು ಉದ್ದಿನಬೇಳೆ ಹಾಕಿ. ಇವಾಗ ಕರಿಬೇವು ಸೊಪ್ಪು, ಇದಕ್ಕೇನು ಮಸಾಲ ಐಟಮ್ಸ್ ಏನೂ ಹಾಕಕ್ಕೆ ಹೋಗಬೇಡಿ, ಇದೇ ಸಾಕು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇವಾಗ ಫ್ರೈ ಆಗಿದೆ. ನಾನು ಕೋಸು ಹುರ್ಕೊಂಡಿದ್ನಲ್ವ, ಅದನ್ನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದ್ರೆ ಒಬ್ಬೊಬ್ರು ಉಪ್ಪು ಕಮ್ಮಿ ತಿಂತಾರೆ, ಒಬ್ಬೊಬ್ರು ಜಾಸ್ತಿ ತಿಂತಾರೆ. ನೀವು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಆಮೇಲೆ ಬೆಂದಾದಮೇಲೆ ಮತ್ತೆ ಉಪ್ಪು ಕಡಿಮೆ ಅನಿಸಿದ್ರೆ ನಾನು ಹಾಕ್ತೀನಿ. ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನಾವು ಒಂದು 5 ನಿಮಿಷ ಬೇಯಕ್ಕೆ ಬಿಡೋಣ. ಕಾಯಿ ಎಣ್ಣೆಯಲ್ಲಿ ಇದೆಲ್ಲ ಫ್ರೈ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕೋಣ. ಒಂದು ಗ್ಲಾಸ್ಲೆ ನೀರು ಹಾಕಿ ಸ್ವಲ್ಪ ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲದವರು ಚಿಲ್ಲಿ ಪೌಡ್ರು ಹಾಕ್ಕೋಬೋದು. ಇವಾಗ ನಾನು ಒಂದು 5 ನಿಮಿಷ ಇದನ್ನು ಬೇಯಕ್ಕೆ ಬಿಡೋಣ. ಮುಚ್ಚಳ ಮುಚ್ಚಿ ಬೇಯಲಿ ಇದು. ನೋಡಿ ಹೇಗೆ ಕುದ್ದಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ನಾವು ಕಡಲೆ ಬೀಜ ತೋರಿಸಿದ್ನಲ್ವ ಆವಾಗಲೇ, ನಾನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ಕಡಲೆ ಬೀಜದ ಪೌಡ್ರ್ ಹಾಕೋಣ. ಯಾಕಂದ್ರೆ ಅದು ಹಾಕಿದ್ರೇ ತುಂಬ ಟೇಸ್ಟ್ ಕೊಡೋದು ಇದು. ಕಡಲೆ ಬೀಜದ ಪೌಡ್ರ್ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇವಾಗ ನಾನು ತೊಳೆದು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾನು ಹಾಕ್ತಾಯಿದ್ದೀನಿ. ಇದು ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು 2 ನಿಮಿಷ ಕಡಲೆ ಬೀಜ ಹಾಕಿದ್ದೀವಲ್ವ, ಅದಕ್ಕೆ ಇದು ಒಂದು 2 ನಿಮಿಷ ಮುಚ್ಚಳ ಮುಚ್ಚ. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ಇದನ್ನು ನಾನು ಒಂದು ಬಟ್ಲಿಗೆ ಹಾಕಿ ತೋರಿಸ್ತೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇನ್ನೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನಾನು ಬಟ್ಲಿಗೆ ಹಾಕಿ ತೋರಿಸ್ತೀನಿ. ನೋಡಿ, ಪಲ್ಯ ರೆಡಿಯಾಗಿದೆ. ಈ ಪಲ್ಯ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಈ ಪಲ್ಯ ಕೋಸು ಕಡಲೆ ಬೀಜ ಹಾಕಿ, ಎಲೆಕೋಸು ಕಡಲೆ ಬೀಜ ಹಾಕಿ ಮಾಡಿರೋ ಪಲ್ಯ ಇದು. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಈ ಪಲ್ಯ ಹೇಗಾಗಿದೆ ಅಂತ. ಈ ಪಲ್ಯ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.